ಧರ್ಮಸ್ಥಳದ ವಿಚಾರ ಸಾಕಷ್ಟು ಬೆಳವಣಿಗೆಗಳನ್ನು ತಾವು ಗಮನಿಸ್ತಾ ಇದ್ದೀರಾ. SIT ರಚನೆ ಆದ ಬಳಿಕ ಸಾಕಷ್ಟು ತನಿಖೆ ಆಯಿತು.
ಗೌರ್ಮೆಂಟೇ ಅವರು ಸೈಲೆಂಟಾಗಿ ಇದ್ವಾಗ ನಾವು ಏನು ಮಾಡೋಕ್ಕಾಗಲ್ಲ.
ಇದಕ್ಕೂ ಮುಂಚೆ ಲಂಕೇಶ್ ಪತ್ರಿಕೆಲ್ಲ ಬಂದಿದ್ದು ನಿಜಾನ? ತಿರ್ಗಾ ತನಿಖೆ ಅಂತ ಸ್ಟಾರ್ಟ್ ಮಾಡಿದ್ರು, ತಿರ್ಗಾ ಹಣ ಇದ್ದ ಕಡೆ ಮೋಸ ಇರುತ್ತೆ ಅಂತ ನಾವು ಭಾವಿಸಿದ್ದೀವಿ. BJP ಆಗ್ಬೋದು, JDS ಆಗ್ಬೋದು, ಕಾಂಗ್ರೆಸ್ ಅವ್ರು ಆಗ್ಬೋದು, ಎಲ್ರಿಗೂ ಏನೋ ಸಮುದಾಯ ಇದು ಮಾಡಿ ಮುಚ್ಚಾಕೋದಕ್ಕೆ ವ್ಯವಸ್ಥೆ ಮಾಡ್ತಾರೇನೋ ಅಂತ ಅನಿಸುತ್ತೆ.
ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಸೊ ನಾವು ಜನ ಏನು ನಂಬ್ತಾರೆ ಅಂದರೆ ನೀವು ಏನು ತೋರಿಸ್ತೀರೋ ಅದನ್ನ ನಂಬ್ತಾರೆ.
ಸತ್ಯ ಈಗ ನಾವು ಒಂದೇ ಕಡೆಯಿಂದ ಜಡ್ಜ್ ಮಾಡೋಕ್ಕಾಗಲ್ಲ. ಈಗ ಅವನು ದೂತ ಚಾನಲ್ ಅವನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಸೊ ಬೆಂಕಿ ಇಲ್ದರೆ ಹೊಗೆ ಬರಲ್ಲ ಅಲ್ವಾ? ಅದೇ ಥರ ನಾವು ಸತ್ಯ ನಮಗೆ ಬೇಕಾಗಿರೋದು ಸತ್ಯ ಬೇಕಷ್ಟೇ. ಧರ್ಮಸ್ಥಳ ಪರ ಆಗಲಿ ವಿರುದ್ಧ ಆಗಲಿ ಸತ್ಯ ಸತ್ಯ, ಎಂಡ್ ಆಫ್ the day ನಮಗೆ ಸತ್ಯ ಬೇಕು.
ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ನೂರಾರು ಹತ್ಯೆಗಳು ನಡೆದಿದೆ ಅನ್ನಲಾಗ್ತಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಈಗಾಗಲೇ ಸಾಕಷ್ಟು ತನಿಖೆಯನ್ನು ನಡೆಸಿರುವಂಥದ್ದು. ಒಂದಷ್ಟು ಗುಪ್ತವಾದಂತಹ ತನಿಖೆ ಕೂಡ ಈಗಾಗಲೇ ನಡೀತಾ ಇದೆ. ಏನು ಧರ್ಮಸ್ಥಳದ ಹೆಸರನ್ನ ಕೆಡಿಸೋಕ್ಕಾಗಿ ಅಥವಾ ಅಪಪ್ರಚಾರ ಮಾಡೋಕ್ಕಾಗಿ ಯಾರು ಪ್ರಯತ್ನ ಪಟ್ಟರು ಅವರ ವಿಚಾರವಾಗಿ, ಹಾಗೇನೆ ಒಂದಷ್ಟು ಈ ವಿಚಾರವಾಗಿ ನಿಜಕ್ಕೂ ಈ ಏನು ಒಂದಷ್ಟು ನಮಗೆ ಉತ್ತರ ಸಿಗದಂತಹ ಒಂದಷ್ಟು ಪ್ರಶ್ನೆಗಳೇನಿದ್ದಾವೆ ಅಥವಾ ಪ್ರಕರಣಗಳೇನಿದ್ದಾವೆ ಅವೆಲ್ಲವನ್ನೂ ಕೂಡ ಭೇದಿಸುವಂಥ ಪ್ರಯತ್ನವನ್ನು SIT ಈಗಾಗಲೇ ಮಾಡ್ತಾ ಇರುವಂಥದ್ದು. ಅಂತಿಮವಾಗಿ ಈ ವಿಚಾರವಾಗಿ ಇಷ್ಟೆಲ್ಲ ಬೆಳವಣಿಗೆಗಳು ನಡೆದ ಬಳಿಕ ನಮ್ಮ ಜನ ಏನು ಹೇಳ್ತಾರೆ, ಒಟ್ಟಾರೆಯಾಗಿ ಈ ಒಂದು ಧರ್ಮಸ್ಥಳದ ಪ್ರಕರಣದ ವಿಚಾರವಾಗಿ ಜನಾಭಿಪ್ರಾಯ ಏನಿದೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ ಬನ್ನಿ. ವಿಚಾರ ಇರೋದು ಧರ್ಮಸ್ಥಳದ ಪ್ರಕರಣದ ವಿಚಾರ. ಅಂದ್ರೆ ಒಂದಷ್ಟು ಏನು ಈ ಪ್ರಕರಣದಲ್ಲಿ ಈಗಾಗಲೇ ಒಂದಷ್ಟು ತನಿಖೆ ನಡೆಸ್ತು SIT, ಆದ್ರೂ ಕೂಡ ಎಲ್ಲೊಂದು ಕಡೆ ಇನ್ನೂ ಕೂಡ ಈ ಕೇಸ್ ಇನ್ನೂ ಎಂಡ್ ಆಗಿಲ್ಲ. ಸೊ ಈ ವಿಚಾರಕ್ಕೆ ಏನು
ವಿಚಾರ ಅಂದರೆ ಸುಳ್ಳು ಸತ್ಯ ಏನಿದೆ ಹೊರಗಡೆ ಬರಬೇಕು. ಸತ್ಯ ಈಗ ನಾವು ಒಂದೇ ಕಡೆಯಿಂದ ಜಡ್ಜ್ ಮಾಡೋಕ್ಕಾಗಲ್ಲ. ಈಗ ಅವನು ದೂತ ಚಾನಲ್ ಅವನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಸೊ ಬೆಂಕಿ ಇಲ್ದರೆ ಹೊಗೆ ಬರಲ್ಲ ಅಲ್ವಾ? ಅದೇ ಥರ ನಾವು ಸತ್ಯ ನಮಗೆ ಬೇಕಾಗಿರೋದು ಸತ್ಯ ಬೇಕಷ್ಟೇ. ಧರ್ಮಸ್ಥಳ ಪರ ಆಗಲಿ ವಿರುದ್ಧ ಆಗಲಿ ಸತ್ಯ ಸತ್ಯ, ಎಂಡ್ ಆಫ್ the day ನಮಗೆ ಸತ್ಯ ಬೇಕು ಅಷ್ಟೇ ಸರ್.
ಕರೆಕ್ಟ್ ಅಲ್ಲ, ಎಲ್ಲೇ ಆದ್ರೂ ಕೂಡ ಅಂದ್ರೆ ಶ್ರೀ ಕ್ಷೇತ್ರ ಆಗಿರಲಿ ಎಲ್ಲೇ ಆಗಿದ್ರು ಕೂಡ ತಪ್ಪು ಆದ್ರೆ ತಪ್ಪೇ ಅಂತ.
ತಪ್ಪು ಹೌದು,
ಆದ್ರೆ ಕೆಲವೊಂದು ಜನ ಯಾವ ತರ ಹೇಳ್ತಾ ಇದಾರೆ ಅಂತಂದ್ರೆ ಅಪಪ್ರಚಾರ ಮಾಡಬಾರ್ದು, ಅದು ಕರೆಕ್ಟೇ.
ಹೌದು, ಕರೆಕ್ಟ್.
ಆದ್ರೆ ಅಪಪ್ರಚಾರ ಮಾಡ್ದೇನೆ ಸಾಮಾನ್ಯವಾಗಿ ಸುದ್ದಿ ಬಿತ್ತರವನ್ನು ಮಾಡಿದ್ರು ಕೂಡ, ಅಂದ್ರೆ ಪಬ್ಲಿಸಿಟಿ ಪಬ್ಲಿಕ್ ಮಾಡಿದ್ರು ವಿಚಾರವನ್ನ ಎಲ್ಲೋ ಒಂದ್ ಕಡೆ ಡೈರೆಕ್ಟ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ.
ಡೈರೆಕ್ಟಾಗಿ ಟಾರ್ಗೆಟ್ ಅಂತಂದ್ರೆ ನಾವು ಆ ಜಾಗದ ಬಗ್ಗೆ ಅಲ್ಲಿ ನಡೆದಿದೆ ಅಂದಮೇಲೆ ಆ ಜಾಗದ ಹೆಸರು ತಗೊಳ್ಳೇಬೇಕಲ್ಲ, ನಾವು ಬೇರೆ ಜಾಗ ಅಂತ ಹೆಸರು ಹೇಳೋಕ್ಕಾಗಲ್ಲ. ಸೊ ಧರ್ಮಸ್ಥಳ ಜಾಗಕ್ಕಿರೋದೇ ಧರ್ಮಸ್ಥಳ ಅಂತ, ಸೊ ಅದು ಹೆಸರು ಇರೋದು ನಾವು ಜನರಲಾಗೆ ಧರ್ಮಸ್ಥಳ ಅಂತ ತಗೋತಾ ಇದೀವಿ, ಮಂಜುನಾಥ ಅಂತ ತಗೊಂಡಿಲ್ವಲ್ಲ ನೀವು.
ಹೆಸರು
ಅದಕ್ಕೋಸ್ಕರ ಜಾಗದ ಬಗ್ಗೆ ಹೆಸರು ತಗೋಬೇಕು. ನಾವು ಅದರಲ್ಲಿ ಏನು ಸತ್ಯ ಇದೆ ಅಂತ ನಮಗೆ ಅದು ಪ್ರೂವ್ ಮಾಡಲೇಬೇಕು. ಯಾಕೆ ಹೆಣ್ಮಕ್ಳದು ಅಲ್ಲಿ ತುಂಬಾ ನಡೆದಿದೆ ಅಂತ ಹೇಳ್ತಾರೆ, ಆಮೇಲೆ ಅಲ್ಲಿ ಹೋಗಿ ತುಂಬಾ ಜನ ಸತ್ತಿದ್ದಾರೆ ಅಂತಾರೆ. ವಯಸ್ಸಾದವ್ರು ಸಾಯ್ತಾ ಇದ್ರೆ ಏನೋ ಒಂದು ಅಂದ್ ಹೇಳ್ಬೋದು, ವಯಸ್ಸಲ್ಲಿರೋ ಹೆಣ್ಮಕ್ಳು ಸತ್ತಿದ್ದಾರೆ ಅಂತ ಅಂದಾಗ ಅಲ್ಲಿ ನಾವು ಜೀವನ ಬೇಸತ್ತಿ ಹೋಗಿ ಸತ್ತಿರ್ತೀವ. ವಯಸ್ಸಲ್ಲಿರೋರು ಬೇಸತ್ತು ಹೋಗಿ ಧರ್ಮಸ್ಥಳ ಸಾಯ್ಬೇಕಾ? ಇಲ್ಲೇ ಸಾಯ್ಬೋದಲ್ಲ, ಬೆಂಗಳೂರಲ್ಲೇ ಎಷ್ಟು ಜಾಗ ಇದೆ ಸಾಯಕ್ಕೆ, ಅಲ್ಲೇ ಹೋಗ್ಬೇಕು ಸಾಯಕ್ಕೆ ಅಂತಿಲ್ಲ. ಸೊ ಸತ್ಯ ಪರಿಶೀಲನೆ ನಡೀತಾ ಇದೆ, ನಡೀಲಿ. SIT ಇಂದ ಏನು ನಮಗೆ ಒಟ್ನಲ್ಲಿ ಬೇಕಾಗಿರೋದು ಸತ್ಯ ಅಷ್ಟೇ.
ಎಲ್ರಿಗೂ ಬೇಕಾಗಿರೋ ಸತ್ಯ, ತಪ್ಪಿತಸ್ಥರು ಯಾರೇ ಆದ್ರೂ ಅವ್ರು ಶಿಕ್ಷೆ ಆಗ್ಬೇಕು ಅನ್ನುವಂಥದ್ದು.
ಅದು
ಆದ್ರೆ ಎಲ್ಲೋ ಒಂದ್ ಕಡೆ ಇದನ್ನು ರಾಜಕೀಯವಾಗಿ ಬಳಸ್ಕೊಳ್ತಾ ಇರುವಂತ ವಿಚಾರ.
ರಾಜಕೀಯ ನಮ್ಮ ದೇಶದಲ್ಲಿ ಅದು ಇರೋದೇ. ರಾಜಕೀಯ ಒಂದು ವಿಷಯ ಅಂತ ಬಂದಾಗ ರಾಜಕೀಯ ತಮಗೆ ಬಳಸ್ಕೊಳ್ಳೋ ಲಾಭದಲ್ಲೇ ಅವರು ನೋಡ್ತಾರೆ ಹೊರತು ಯಾವತ್ತು ಇದು ಒಂದು ನಮ್ಮ ಪ್ರಜಾಪ್ರಭುತ್ವ, ಇಲ್ಲಿ ಸತ್ಯಕ್ಕೆ ಬೆಲೆ ಕೊಡಬೇಕು ಅನ್ನಲ್ಲ. ನಮಗೇನು ಹೆಲ್ಪ್ ಆಗುತ್ತೋ ಅದನ್ನ ಮಾತ್ರ ನೋಡಕ್ ಹೋಗ್ತಾರೆ ಪ್ರತಿಯೊಬ್ರು. ಇದರಲ್ಲಿ ರಾಜಕೀಯ ಸಪ್ರೇಟಾಗಿ ಇಟ್ಟು ನಾವು ನೋಡ್ಬೇಕು ಏನು ಸತ್ಯ ಇದೆ ಅಂತ.
ಒಟ್ಟಾರೆ ಹೆಣ್ಮಕ್ಳಿಗೆ ಯಾರಿಗೆ ಅನ್ಯಾಯ ಆಗಿದೆ ನ್ಯಾಯ ಸಿಗ್ಬೇಕು.
ನ್ಯಾಯ ಸಿಗ್ಬೇಕು ಅಷ್ಟೇ, ನಮ್ಮ ಕಡೆಯಿಂದ ಕೇಳೋದು ನ್ಯಾಯ ಸಿಗ್ಬೇಕು.
ಈಗ ಧರ್ಮಸ್ಥಳದ ವಿಚಾರ ಸಾಕಷ್ಟು ಬೆಳವಣಿಗೆಗಳನ್ನು ತಾವು ಗಮನಿಸ್ತಾ ಇದ್ದೀರಾ. SIT ರಚನೆ ಆದ ಬಳಿಕ ಸಾಕಷ್ಟು ತನಿಖೆ ಆಯಿತು.
ಹೌದು
ಈಗಲೂ ಕೂಡ ಒಂದಷ್ಟು ತನಿಖೆ ನಡೀತಾ ಇರುವಂಥದ್ದು. ಬಟ್ ಆವಾಗಲೂ ಕೂಡ ಹಾಗೇನೆ ಇವಾಗ ಏನ್ ಅನಿಸ್ತಾ ಇದೆ ಈ ಧರ್ಮಸ್ಥಳದ ವಿಚಾರವಾಗಿ?
ಹೌದು. ಏನು ಅನ್ನಿಸ್ತಾ ಇದೆ ಅಂದರೆ, ಇದಕ್ಕೂ ಮುಂಚೆ ಲಂಕೇಶ್ ಪತ್ರಿಕೆಲ್ಲ ಬಂದಿದ್ದು ನಿಜಾನ? ಬಂದಿತ್ತಾ? ನಿಮ್ಗೇನು ಅನ್ಸುತ್ತೆ?
ಹೌದು, ರೈಟ್,
ಗೊತ್ತು ಬಂದಿದೆ. ಆವಾಗಲೂ ಇದೇ ಥರ ಚಾಪ್ಟ್ರ್ ಕ್ಲೋಸ್ ಆಯಿತು, ಮುಚ್ಚಿಬಿಟ್ರು. ಈಗ ತಿರ್ಗಾ ತನಿಖೆ ಅಂತ ಸ್ಟಾರ್ಟ್ ಮಾಡಿದ್ರು. ತಿರ್ಗಾ ಹಣ ಇದ್ದ ಕಡೆ ಮೋಸ ಇರುತ್ತೆ ಅಂತ ನಾವು ಭಾವಿಸಿದ್ದೀವಿ ಅಲ್ವಾ?
ಓಕೆ,
ಹಣ ಇರೋ ಕಡೆ ಏನಪ್ಪ ಚಿನ್ನಿ, ಹಣ ಇರೋ ಕಡೆ ಮೋಸ ಅಂತೂ ಇದ್ದೇ ಇದೆ. ಇಲ್ಲಿ ಸಾವಿರಾರು ಕೋಟಿ ಆಸ್ತಿ ಇರ್ಬೇಕಾದ್ರೆ ಅಲ್ಲಿ ಮೋಸ ಇದೆ ಅಂತ ಅಂದ್ಕೊಂಡಿದ್ದೀವಿ.
ಹ್ಮ್
ಆಮೇಲೆ ಗಿರೀಶ್ ಮಟ್ಟಣ್ಣನ ಯಾರೋ ಇದ್ದಾರಲ್ಲ, ಅವರು ಹೇಳಿಕೆ ಪ್ರಕಾರ ಅವರು ಕಡಾಖಂಡಿತವಾಗಿ ರಾಜಾರೋಷವಾಗಿ ಘಂಟಾಘೋಷವಾಗಿ ಸತ್ಯನ ಎತ್ತಿ ಹಿಡಿಯೋದಕ್ಕೆ ಹೋಗ್ತಾರೆ.
ಹ್ಮ್
ಅವರು ತಲೆ ಹೊಡಿತಾ ಇದ್ದಾರೆ.
ಓಕೆ,
ಅವ್ರ ಜೊತೆಗೆ ಇನ್ನೊಬ್ಬರು ರಾಜಕೀಯದವ್ರ ಅವ್ರ ಹೆಸರು ಹಾಂ ತಿಮ್ಮರೆಡ್ಡಿ ಅವರು ಅಷ್ಟೇ ಒಳ್ಳೆ ಮನುಷ್ಯ ಅನಿಸುತ್ತೆ, ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತ ನಮ್ಮ ಭಾವನೆ.
ತಿಮ್ಮರೋಡಿನಾ? ಹ್ಮ್ ಹ್ಮ್ ಓಕೆ,
ಇದು ಒಳಗೆ ಆಳವಾಗಿ ಎಲ್ಲರೂ ಇಳಿಬೇಕು. ನಮಗೆ ಇವಾಗ ಗೊತ್ತಿರೋ ಪ್ರಕಾರ ಇದು ರಾಜಕೀಯದಲ್ಲಿ ಎಲ್ಲರೂ ಹಂಗಂಗೆ ಹಂಗಂಗೆ BJP ಆಗ್ಬೋದು, JDS ಆಗ್ಬೋದು, ಕಾಂಗ್ರೆಸ್ ಅವ್ರು ಆಗ್ಬೋದು, ಎಲ್ರಿಗೂ ಏನೋ ಸಮುದಾಯ ಇದು ಮಾಡಿ ಮುಚ್ಚಾಕೋದಕ್ಕೆ ವ್ಯವಸ್ಥೆ ಮಾಡ್ತಾರೇನೋ ಅಂತ ಅನಿಸುತ್ತೆ. ಯಾಕೆಂದರೆ ಗಿರಿ ಅವರು ಇನ್ನೊಬ್ಬ
ತಿಮ್ಮರೋಡಿ,
ತಿಮ್ಮಾರೆಡ್ಡಿ, ಆಮೇಲೆ ರಾಜಕೀಯದವನರ್ಸು ಈಗ ಹೇಳಿದ್ರಲ್ಲ ಗಿರೀಶ್ ಮಟ್ಟಣ್ಣ, ಅವರಿಬ್ರು ಭಾರಿ ಹೋರಾಟ ಮಾಡ್ತಾರೆ.
ಗಿರೀಶ್ ಮಟ್ಟಣ್ಣನವರು
ಏನಕ್ಕೆ ಮಾಡ್ತಾಯಿದ್ದಾರೆ? ಅವ್ರಿಗೆ ಹುಚ್ಚನೆ ಕಡ್ದಿದ್ಯಾ? ಸುಳ್ಳು ಸುಳ್ಳು ಸುಮ್ಮನೆ ಅಪರಾಧ ಮಾಡ್ಕೊಂಡು ಎಲ್ಲರನ್ನೂ ಜೈಲಿಗೆಲ್ಲ ಹಾಕಿಸ್ಕೊಂಡು, ಇವಾಗ ಏನಾದ್ರು ತಪ್ಪು ಹೇಳಿಕೆ ಕೊಟ್ಟರೆ ಜೈಲಿಗೆ ಹಾಕ್ತಾರೆ, ತೊಂದರೆ ಆಗುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಅವರು ಅದೆಲ್ಲ ಮರ್ತಿ ಕೈ ಎತ್ತಿ ಹಿಡಿ ಇದು ಮಾಡ್ತಾಯಿದ್ದಾರೆ ಅಂತಂದರೆ, ಅವರು ಹೋರಾಟ ಮಾಡ್ತಾಯಿದ್ದಾರೆ ಅಂದರೆ ಅದು ಖಂಡಿತ ಏನೋ ಇರುತ್ತೆ, ರಹಸ್ಯ ಇದೆ.
ಹೋರಾಟ ಮಾಡ್ತಿದ್ರು.
ಇದನ್ನು ಇಲ್ಲಿಗೆ ಬಿಡಬಾರ್ದು, ಇದು ಮುಂದೆ ಎತ್ಕೊಂಡೋಗಿ ಇದು ಪೂರ್ತಿ ಪ್ರಮಾಣದಲ್ಲಿ ವಿಚಾರ ತನಿಖೆಗೆ ಬರಬೇಕು ಅಂತ ನಾನು ಆಸೆ ಪಡ್ತೀನಿ.
ಸರ್, ಸಮಾಜಕ್ಕೇನೋ ಒಂದು ಒಳ್ಳೇದು ವಿಚಾರಕ್ಕೆ ರಾಜಕೀಯ ಪಕ್ಷಗಳು ಹೋರಾಡಬೇಕು ಅಥವಾ ನಿಲ್ಬೇಕು, ಅವ್ರ ಧ್ವನಿ ಎತ್ತಬೇಕು, ಅವರು ಅಂದ್ರೆ ಜನರ ಧ್ವನಿಗೆ ಸ್ಪಂದಿಸಬೇಕು.
ಅದೇ ಗೊತ್ತಾಯ್ತಾ? ಹಾಂ,
ಆದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಇದನ್ನ ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ತಾ ಇರುವಂತದ್ದು.
ಹೌದು.
ಏನು
ಇನ್ನೊಂದು ವಿಷಯ ಏನಂದರೆ, ಇದನ್ನು ನೋಡ್ಕೋಬೇಕಾಗಿರೋದು ಸರ್ಕಾರದ ಹೊಣೆ. ಸರ್ಕಾರ ನೋಡ್ಕೊಳುತ್ತೆ. ಸರ್ಕಾರ ನೋಡ್ಕೊಳ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ JDS ಆಗಲಿ BJP ಅವರಲ್ಲಿ ಬರಬಾರ್ದು. BJPಯವ್ರು ಬಂದು ಓ ನಮ್ಮ ಹಿಂದುತ್ವನ ಹಾಳು ಮಾಡ್ತಾರೆ, ಹಂಗೆ ಹಿಂದುತ್ವನ ಹಾಳು ಮಾಡೋದಲ್ಲ, ನಾಲ್ಕು ಜನಕ್ಕೆ ಏನು ಎತ್ತಂತ ಬಂದಿದೆ ಅದನ್ನು ಎತ್ತಿಡಿತಾ ಇದ್ದಾರೆ. ತಪ್ಪ ಸರಿನ ಚೆಕ್ ಮಾಡೋಣ, ತಪ್ಪಿದೆ ತಪ್ಪು, ಸರಿ ಇದೆ ಸರಿ. ಅದಕ್ಕೆ ಯಾರೂ ಇನ್ವಾಲ್ವ್ ಆಗಬಾರ್ದು. JDS ಆಗಲಿ BJP ಆಗಲಿ ಯಾರೂ ಇನ್ವಾಲ್ವ್ ಆಗಬಾರ್ದು. ಸರ್ಕಾರಕ್ಕೆ ಬಿಡಬೇಕು, ಸರ್ಕಾರ ತಪ್ಪು ಮಾಡಿದಾಗ ಎತ್ತಿಡಿಬೇಕು
ಕೇಸ್ ಸರಿಯಾಗಿ ತನಿಖೆ ಆಗಕ್ ಬಿಡ್ಬೇಕು ಅಂತೀರ? ಅಂದ್ರೆ ತನಿಖೆ ಆದ್ರೆ ಇಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಗೊತ್ತಾಗುತ್ತೆ ಅಂತ ಅಲ್ವಾ?
ಅಷ್ಟೇ. ಹೌದು ಹೌದು ಹೌದು, ತನಿಖೆ ಆಗಬೇಕು, ಸರಿಯಾದ ಪ್ರಮಾಣದಲ್ಲಿ ತನಿಖೆ ನಡೆಸಿ ಅದಕ್ಕೆ.
ಅವಾಗಲೇ ಗೊತ್ತಾಗುತ್ತೆ ಸತ್ಯ ಯಾವ್ದು ಸುಳ್ಳು ಯಾವ್ದು ಅಂತ.
ಇದು ಯಾಕಂದರೆ ನಮಗೂ ಗೊತ್ತಿರೋ ಪ್ರಕಾರ ಹಣ ಇದ್ದ ಕಡೆ ಮೋಸ ಇರುತ್ತೆ, ಈ ಮೋಸ ಎಲ್ಲರನ್ನೂ ಮುಚ್ಚಾಕ್ತೈತೆ ಅಂತ ಅಂದ್ಕೊಂಡಿದ್ದೀವಿ. ನನಗೆ ಭಾರಿ ಇಷ್ಟಪಡೋದಂದ್ರೆ ಅವರಿಬ್ಬರನ್ನೂ ಇಷ್ಟಪಡ್ತೀನಿ, ಗಿರೀಶ್ ಮಟ್ಟಣ್ಣವರು ಆಮೇಲೆ ತಿಮ್ರೆಡ್ಡಿ, ಇವರಿಬ್ಬರು ಭಾರಿ ಹೋರಾಟಗಾರರು.
ನೋಡಿ
ಅವ್ರಿಗೆ ನಾವು
ಅವ್ರ ಪರ ಇದ್ದೀರಾ ನೀವು, ಅಂದ್ರೆ ಅವ್ರ ಬೆಂಬಲ.
ಪರ ಇದ್ದೀವಿ, ಬೆಂಬಲಕ್ಕಿರ್ತೀವಿ.
ಓಕೆ, ಬಟ್ ಅವ್ರ ಮೇಲೂ ಒಂದಷ್ಟು ಅಲಿಗೇಷನ್ಸ್ ಬಂತು ಇತ್ತೀಚೆಗೆ, ನಿಮ್ಗೆ ಗೊತ್ತಿರ್ಬೋದು, ಒಂದಷ್ಟು ಆರೋಪ ಬಂತು ಅವ್ರ ಮೇಲೂ. ಅವರು ಈ ಸೌಜನ್ಯ ಪ್ರಕರಣವನ್ನು ಇಟ್ಕೊಂಡು ಅಥವಾ ಸೌಜನ್ಯ ಪರ ಹೋರಾಟಗಾರರು ನಾವು ಅನ್ಕೊಂಡು ಸಾಕಷ್ಟು ದುಡ್ಡನ್ನು ಮಾಡಿದ್ದಾರೆ ಅಂತ ಒಂದಷ್ಟು ಆರೋಪ ಕೇಳಿ ಬಂತು. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಈಗ ತಪ್ಪು ಮಾಡಿದವರು ಅಷ್ಟು ರಾಜಾರೋಷವಾಗಿ ಘಂಟಾಘೋಷವಾಗಿ ಮಾತಾಡೋಕ್ಕಾಗಲ್ಲ, ಆಗುತ್ತಾ?
ಹ್ಮ್ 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 ಇಲ್ಲ, ಕಷ್ಟನೇ. ಹೇಳಿ ನೀವು.
ಅಂಥದ್ರಲ್ಲೂ ಅವ್ರು ಮಾಡಿದ್ದಾರೆ ಅಂದರೆ ಅದಕ್ಕೆ ಮೇಲೆ ಭಗವಂತನ ಇಚ್ಛೆ.
ಓಕೆ, ಒಟ್ಟು ನೀವು ಅವ್ರು ಏನು ತಪ್ಪು ಮಾಡಿಲ್ಲ, ನ್ಯಾಯದ ಪರವಾಗಿದ್ದೀರಾ ಅಂತ ಇದ್ದಾರೆ ಅಂತ ಹೇಳ್ತಿದ್ದೀರಾ,
ಹಾಂ, ಇಲ್ಲ ಅಂದರೆ ಅವರು ಅಷ್ಟು ರಾಜಾರೋಷವಾಗಿ ಘಂಟಾಘೋಷ ಮಾತಾಡೋಕ್ಕಾಗಲ್ಲ.
ಮಾತಾಡ್ತಿರ್ಲಿಲ್ಲ ಅಂತ. ಆದ್ರೆ ಈಗ ಸದ್ಯಕ್ಕೆ ಧರ್ಮಸ್ಥಳದ ವಿಚಾರವಾಗಿ, ಈಗ ದೇವರ ಒಂದು ಅಂದ್ರೆ ಏನು ಶ್ರೀ ಕ್ಷೇತ್ರವಾಗಿರೋ ಕಾರಣಕ್ಕೆ ಕೇಳ್ತಾ ಇರುವಂಥದ್ದು, ಸಾಕಷ್ಟು ಅಪಪ್ರಚಾರಗಳು ನಡೆದ್ವು.
ಹಾಂ, ಹೌದು
ಬಟ್ ಅಲ್ಲಿ ಇಂಟೆನ್ಷನಲಿ ಮಾಡಿದಂಥವ್ರು ಕೆಲವರು, ಆದ್ರೆ ಒಂದಷ್ಟು ಜನ ಏನು ಹೆಣ್ಮಕ್ಳಿಗೆ ಆದಂಥ ಅನ್ಯಾಯಕ್ಕೋಸ್ಕರ ಹೋರಾಡದಂಥವ್ರು ಇದ್ದಾರೆ.
ಹೌದು ಹೌದು ಹೌದು
ಸೊ ಓನ್ಲಿ ಇದು ಅಪಪ್ರಚಾರ ಅಂತ ಅಲ್ಲ. ಆದ್ರೆ ಸಾಕಷ್ಟು ಏನು ತನಿಖೆ ನಡೀತು, SIT ಕೂಡ ರಚನೆ ಆಗಿತ್ತು ರಾಜ್ಯ ಸರ್ಕಾರದಿಂದ.
ಓಕೆ,
ಸೊ ಈ ವಿಚಾರವಾಗಿ ಇಲ್ಲಿವರೆಗೆ ನಡೆದಂಥ ಬೆಳವಣಿಗೆಗಳನ್ನ ತಾವು ಗಮನಿಸ್ತಾ ಇರ್ತೀರಾ.
ಹೌದು, ಹಾಂ, ಹೌದು.
ಸೊ ಏನ್ ಹೇಳಕ್ ಬಯಸ್ತೀರಾ ಈ ವಿಚಾರಕ್ಕೆ?
ನೋಡಿ, ಈ ಸಂದರ್ಭದಲ್ಲಿ ನನಗೆ ಒಂದು ಹಾಡು ಜ್ಞಾಪಕ ಬರ್ತಾ ಇದೆ.
ಹೇಳಿ.
ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು.
ಓಕೆ ಓಕೆ ರೈಟ್
ಸೊ ನಾವು ಜನ ಏನು ನಂಬ್ತಾರೆ ಅಂದರೆ, ನೀವು ಏನು ತೋರಿಸ್ತೀರೋ ಅದನ್ನ ನಂಬ್ತಾರೆ. ಆದರೆ ಯಾರು ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಲ್ಲ. ಇವಾಗ ನೀವೇನೋ ಹೇಳ್ತೀರಾ, ನಾನು ಅದನ್ನು ನಂಬ್ತೀನಿ, ಅದು ನಿಜಾನೋ ಸುಳ್ಳೋ ನನಗೆ ಗೊತ್ತಿಲ್ಲ. ನೀವು ಅಲ್ಲಿ ತೋರಿಸಿದ್ದಾರೆ, ಪ್ರತ್ಯಕ್ಷವಾಗಿ ಕಂಡದ್ದು ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು ಅಂತ ಹೇಳಿದ್ದಾರೆ.
ಪ್ರಮಾಣಿಸಿ. ಹೌದು.
ಸೊ ನಾವು ಏನು ಅಂದ್ಕೊಳ್ತೀವಿ, ಟಿವಿಲಿ ಬರೋದೆಲ್ಲ ನಿಜ. ಸೊ ಇದು ನನ್ನ ಒಪಿನಿಯನ್ ಮಾತ್ರ. ನಾನು ಹೇಳೋದೇನು ಅಂದರೆ, ನೋಡಿ, ಧರ್ಮಸ್ಥಳ ಅನ್ನೋದು ಒಂದು ದೈವಿಕವಾದ ಒಂದು ಸ್ಥಳ.
ಓಕೆ.
ಓಕೆ, ಸೊ ಅಲ್ಲಿ ಅದಕ್ಕೆ ದೇವರಿಗೆ ಯಾರೂ ಧಕ್ಕೆ ತರಬಾರ್ದು, ಕೆಟ್ಟ ಹೆಸರು ತರಬಾರ್ದು. ಯಾಕೆಂದರೆ ದೇವರು ಒಳ್ಳೆ ಕೆಲಸನೇ ಮಾಡೋದು ಯಾವತ್ತು. ಅದು ಕೆಟ್ಟ ಕೆಲಸ ಮಾಡಿದ್ರೇನು ಅದಕ್ಕೂ ಒಂದು ಕಾರಣ ಇರುತ್ತೆ. ಅದು ದೇವ್ರಿಗೆ ಮಾತ್ರ ಗೊತ್ತು, ಮನುಷ್ಯರಿಗೆ ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಸೊ ಅದಕ್ಕೆ ಅವರು ದೇವರು, ನಾವು ಮನುಷ್ಯರಾಗಿರೋದು. ಸೊ ನಾನು ಹೇಳೋಕ್ಕೆ ಏನು ಬಯಸ್ತೀನಿ ಅಂದರೆ, ನೋಡಿ, ಧರ್ಮಸ್ಥಳದಲ್ಲಿ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಎಷ್ಟೋ ಜನಕ್ಕೆ ಊಟ ಹಾಕ್ತಾಯಿದ್ದಾರೆ. ಅದು ಒಂದು ಪುಣ್ಯವಾದ ಪುಣ್ಯಕ್ಕೆ ಸ್ಥಳ, ಪ್ಯಾರಡೈಸ್ ಅಂತ ಹೇಳ್ಬೋದು ಇಂಗ್ಲೀಷಲ್ಲಿ ಹೇಳಬೇಕು ಅಂದರೆ, ಒಂದು ದೇವಲೋಕ ಅದು. ಸೊ ಇಲ್ಲಿ ನಾವು ದೇವಸ್ಥಾನಕ್ಕೆ ಹೋದರೆ ಕೆಟ್ಟದಂತೂ ಯೋಚನೆ ಮಾಡೋದಿಲ್ಲ. ಯಾಕೆ ದೇವಸ್ಥಾನಕ್ಕೆ ಹೋಗ್ತಾರೆ ಅಂದರೆ ಒಳ್ಳೆಯದಾಗಲಿ, ದೇವರು ನಮಗೆ ಒಳ್ಳೇದು ಮಾಡಲಿ, ಸೊ ಎಲ್ಲ ಒಳ್ಳೇದಾಗಬೇಕು ಅಂತಲೇ ಅದಕ್ಕೆ ಹಲವಾರು ಹರಕೆ ಎಲ್ಲ ಹೊತ್ತು ದೇವಸ್ಥಾನಕ್ಕೆ ಹೋಗ್ತಾರೆ. ಸೊ ಈ ಸಂದರ್ಭದಲ್ಲಿ ಈ ಥರ ನ್ಯೂಸ್ ಎಲ್ಲ ಬಂದರೆ ನೆಗೆಟಿವ್ಸ್ ನೋಡಿ, ಮನುಷ್ಯ ಯಾವಾಗಲೂ ಆಶಾವಾದಿ ಆಗಿರಬೇಕು, ನಿರಾಶಾವಾದಿ ಆಗಿರಬಾರ್ದು. ಸೊ ಆಶಾವಾದಿ ಅಂದರೆ ಆಪ್ಟಿಮಿಸ್ಟಿಕ್ ಆಗಿರಬೇಕು, ಪಾಸಿಟಿವ್ ಥಿಂಕಿಂಗ್. ಸೊ ನೆಗೆಟಿವ್ ಹೇಳಿದ್ರೂ ಯಾರಾದರೂ ಅದನ್ನು ಪಾಸಿಟಿವ್ ಥರ ತಗೊಳ್ಬೇಕು. ಸೊ ನನ್ನ ಪ್ರಕಾರ ನನಗೂ ಅದು ನಿಜಾನೋ ಸುಳ್ಳು ಇದುವರೆಗೂ ಗೊತ್ತು, ಯಾಕಂದರೆ ನಾನು ನೋಡೇ ಇಲ್ಲ, ನನಗೇನು ಗೊತ್ತಿಲ್ಲ. ನೀವು ಪ್ರಶ್ನೆ ಕೇಳ್ತಾ ಇದ್ದೀರಾ, ನಾನು ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಸೊ ನನ್ನ ಅಭಿಪ್ರಾಯದಲ್ಲಿ ನೋಡಿ, ಈ ಥರ ಯಾರಾದರೂ ಆ ಧರ್ಮಸ್ಥಳ ಅದು ಪುಣ್ಯಕ್ಷೇತ್ರ, ಅದಕ್ಕೆ ಧಕ್ಕೆ ತರಬಾರ್ದು, ಧಕ್ಕೆ ತರೋ ರೀತಿಯಲ್ಲಿ ಮಾತಾಡಲೂಬಾರ್ದು. ಸೊ ದೇವ್ರ ಬಗ್ಗೆ ಯಾರು ಕೆಟ್ಟದಾಗಿ ಮಾತಾಡ್ತಾರಾ? ಖಂಡಿತ ಇಲ್ಲವೇ ಇಲ್ಲ. ಸೊ ಅದೇ ರೀತಿ ಸುಳ್ಳು ಸುದ್ದಿ ಹಬ್ಬಿಸ್ಬಾರ್ದು. ಇದು ಮಾಧ್ಯಮದ ಕೆಲಸ ಏನು ಅಥವಾ TV ಅವ್ರ ಕೆಲಸ ಏನು ಅಂದರೆ ನಿಜಾನ ಹೊರಗೆ ತರಬೇಕು. ನೋಡಿ, ಸತ್ಯ ಬಂದ್ಬಿಟ್ಟು ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಸತ್ಯನೇ ಕೊನೆಯಲ್ಲಿ ಗೆಲ್ಲೋದು. ಅದೊಂದು ಜ್ಞಾಪಕ ಇಟ್ಕೋಬೇಕು. ಏನೇ ಇದ್ದರೂ ನಾವು ಎಷ್ಟೇ ಮೋಸ ಮಾಡಿದ್ರೇನು, ಸುಳ್ಳು ಹೇಳಿದ್ರೂ ಕೊನೆಯಲ್ಲಿ ಗೆಲ್ಲೋದು ಸತ್ಯ ಮಾತ್ರ.
ಖಂಡಿತ.
ಸೊ ಅದರಿಂದ ನಾನು ಹೇಳೋದು ಬಯಸೋದೇನು ಅಂದರೆ ಸತ್ಯ ಏನು. ಆಮೇಲೆ ನನ್ನ ಪ್ರಕಾರ ಹಾಗೇನು ಆಗಲಿಕ್ಕೆ ಯಾರೋ ನೀವು ಹೇಳ್ದಂಗೆ ಧರ್ಮಸ್ಥಳಕ್ಕೆ ಈ ಕೆಟ್ಟ ಹೆಸರು ನೋಡಿ, ಒಳ್ಳೇದಕ್ಕೆ ಸಾವಿರಾರು ಅಡಚಣೆಗಳಂತೆ ಈಗಿನ ಕಾಲ, ಈಗ ಕಲಿಯುಗದಲ್ಲಿ. ಸೊ ಅದರಿಂದ ಯಾರಾದರೂ ಒಳ್ಳೇದು ಮಾಡ್ತಾ ಇರಬೇಕಾದ್ರೆ ಅವರಿಗೆ ಕುಂದು ತರಬೇಕು, ಅವ್ರಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋದೇ ಪ್ರಯತ್ನ ಇರುತ್ತೆ ದುಷ್ಟರು ಅವ್ರದ್ದು. ಸೊ ಯಾರು ದುರಾಲೋಚನೆ ಮಾಡ್ತಾರೋ ಅವರೇ ಈ ರೀತಿ ಮಾಡಿರ್ಬೋದು.
ಈಗ ಧರ್ಮಸ್ಥಳದ ವಿಚಾರವಾಗಿ ಏನು ಆ ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ಈಗಾಗಲೇ SIT ಸಾಕಷ್ಟು ತನಿಖೆಯನ್ನು ನಡೆಸ್ತಾ ಇದೆ. ಏನು ಅಗತ್ಯ ಕಾರ್ಯ ಇತ್ತು ಅದೆಲ್ಲ ಸ್ಟಾಪ್ ಆಗಿದೆ. ಬಟ್ ಒಂದಷ್ಟು ಗುಪ್ತವಾದಂತಹ ಒಂದಷ್ಟು ತನಿಖೆಯನ್ನು ನಡೆಸ್ತಾ ಇರುವಂತದ್ದು ಏನ್ ಹೇಳ್ತೀರಾ ಈ ವಿಚಾರವಾಗಿ?
ಅಲ್ಲಿ ಬಂದು ಈ ಆಟೋ ಸ್ಟ್ಯಾಂಡಿಂಗು ಎಲ್ಲ ಕರ್ಕೊಂಡು ಹೋಗ್ತಾರಲ್ಲ, ಅಂಥವರೇ ಅವರು ಮಾಡಿರ್ಬೇಕಂತ ತನಿಖೆ ನಡೀತಾ ಇದೆ.
ಅದು ಇರಬೇಕು. ಮಿಕ್ಕಿದ ದೇವಸ್ಥಾನದಲ್ಲಿ ಏನೂ ಅಪಪ್ರಚಾರ ಏನೂ ಇಲ್ಲ, ತೊಂದರೆ. ಆ ದೇವಸ್ಥಾನದಲ್ಲಿ ಬಂದು ಶಕ್ತಿವಾದ ದೇವಸ್ಥಾನ, ಶಿವನ ದೇವಸ್ಥಾನ, ಅಲ್ಲಿ ಸೂಪರ್. ಆ ಶಕ್ತಿ ಕೊಡ್ತಾ ಇದೆ. ಆ ಶಿವಪ್ಪ, ಆ ಮಂಜುನಾಥ ಕ್ಷೇತ್ರ, ಆ ನೇತ್ರಾವತಿ ಎಲ್ಲ ಇದ್ದಾರೆ. ಅಲ್ಲಿ ಇರೋ ಜನ ಬಂದು ಈ ಆಟೋ ಸ್ಟ್ಯಾಂಡಿಂಗ್ ಅವರು ಅವರೇ ಮಾಡಿರ್ಬೇಕಂತ ನಮಗೆ ಒಂದು ಅನುಮಾನ ಇದೆ, ಬೇರೆ ಏನಿಲ್ಲ.
ಅನುಮಾನ ಇದೆ. ಅಲ್ಲ, ಅದೇ ಸರ್, ಈಗ ಒಟ್ಟಾರೆಯಾಗಿ ಒಂದಷ್ಟು ಹೆಣ್ಮಕ್ಳ ಮೇಲೆ ಏನು ದೌರ್ಜನ್ಯ ನಡೀತು ಅಥವಾ ಒಂದಷ್ಟು ಹತ್ಯೆಗಳು ಏನು ನಡೀತು, ಅದಕ್ಕೆಲ್ಲರೂ ಕೂಡ ಯಾರಾದ್ರೂ ಒಬ್ರು ಇರಲೇಬೇಕು. ಈಗ ಒಂದಷ್ಟು ಜನ ಯಾರೋ ಒಂದಷ್ಟು ಜನ ಬಂದಂತವ್ರು ಬೇಕಿದ್ರೆ ಅಪಪ್ರಚಾರ ಮಾಡೋಕ್ಕಾಗಿ ಬಂದಿದ್ದಾರೆ ಅಂತ ಅನ್ಕೊಳ್ಳೋಣ. ಬಟ್ ವಿಷಯ ಇರುವಂತದ್ದು ಅಲ್ಲಿ ನಿಜಕ್ಕೂ ಒಂದಷ್ಟು ಕೃತ್ಯಗಳು ಏನ್ ನಡೆದಿದೆಯಲ್ಲ, ಅದಕ್ಕೆ ಯಾರಾದ್ರೂ ಒಬ್ರು ತಪ್ಪಿತಸ್ಥರು ಇರಬೇಕು. ಆ ಬಗ್ಗೆ ಸೂಕ್ತವಾದ ಏನದು ಕ್ರಮ ಕೈಗೊಳ್ಬೇಕು, ತನಿಖೆ ಆಗ್ಬೇಕು ಅನ್ನುವಂಥದ್ದು.
ಅದನ್ನ ಬಂದು ಗೌರ್ಮೆಂಟೇ ಅದನ್ನ ತನಿಖೆ ತೆಗಿಬೇಕು. ಗೌರ್ಮೆಂಟೇ ಅವರು ಸೈಲೆಂಟಾಗಿ ಇದ್ವಾಗ ನಾವು ಏನು ಮಾಡೋಕ್ಕಾಗಲ್ಲ. ಜನರು ಬಂದು ನಾವು ಪೂಜೆಗೆ ಬರ್ತೀವಿ, ಆ ದೇವಸ್ಥಾನಕ್ಕೆ ಪೂಜೆ ಮಾಡಿಕೊಂಡು ನಮ್ಮ ಮಕ್ಕಳು ನಮ್ಮ ಫ್ರೆಂಡುಗಳೆಲ್ಲ ಬಂದು ನಾವು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಅಲ್ಲಿರೋ ಜನ ಬಂದು ಅವರೇ ನೋಡ್ಬೇಕು ಅದನ್ನು. ಅಲ್ಲಿರೋ ಜನ ಆನಂದ ಶಕ್ತಿಯಾದ ದೇವರು ಅಲ್ಲಿ ಇರ್ತಾರೆ. ಈ ಪಾಲಿಟಿಕ್ಸ್ ಅವರೇ ಅವರು ಮಾಡ್ಕೊಂಡಿದ್ದಾರೆ, ಅವರೇ ಅದನ್ನು ತೆಗಿ ಓಪನ್ ಮಾಡಬೇಕು.
ರಾಜಕೀಯದಿಂದನೇ ಎಲ್ಲ
ರಾಜಕೀಯದಿಂದ ಈ ಥರ ಆಗ್ತಾ ಇದೆ, ಬೇರೆ ಯಾವುದೂ ಇಲ್ಲ. ಅಲ್ಲಿ ಅವರು ಹೆಗಡೆ ಅವರು ಭಾಳ ಒಳ್ಳೆಯವರು, ಅವರು ಏನು ತಪ್ಪೇ ಇಲ್ಲ. ನಾನು ಎಷ್ಟೋ ಸಲ ಅವ್ರದ್ದು ಫೋಟೋ ಎಲ್ಲ ನಾನು ಹಿಡ್ದಿದ್ದೀನಿ, ನನ್ನ ಫೋಟೋ ಎಲ್ಲ ಇದೆ. ನಾನು ದೇವಸ್ಥಾನಕ್ಕೆ ಎಷ್ಟೋ ಸಲ ಹೋಗಿದ್ದೀನಿ, ಒಳ್ಳೇದಾಯ್ತಿತ್ತೆ, ನನಗೂ ಒಳ್ಳೇದಾಯಿತು. ಇವಾಗ ಅಲ್ಲಿರೋ ಜನನೇ ಇವಾಗ ಆಟೋ ಸ್ಟ್ಯಾಂಡಿಂಗು, ಇವಾಗ ನೈಟಲ್ಲೂ ಬರೋರು 10 ರೂಪಾಯಿಗೆ 20 ರೂಪಾಯಿಗೆ ತಗೊಂಡು ಹೋಗ್ತಾರೋ ಅಲ್ಲ, ಅಂಥ ಜನ ಮೇಲೇ ಕ್ರಮ ತೆಗಿಬೇಕು. ಅದನ್ನು ಈ ಮುಚ್ಚು ಮರೀತಾ ಇದೆ.
ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತನಿಖೆಯನ್ನು SIT ನಡೆಸ್ತು. ಆದರೆ ಇದೀಗ ಏನೋ ಒಂದಷ್ಟು ಗುಪ್ತವಾದಂಥ ತನಿಖೆನ SIT ನಡೆಸ್ತಾ ಇದೆ. ಅಂದ್ರೆ ಇದು ಈ ವಿಚಾರವಾಗಿ ಅಪಪ್ರಚಾರ ಆಗಿದೆಯಾ, ಮಾಡಿದವ್ರು ಯಾರು, ಆ ಥರದ ವಿಚಾರಗಳಲ್ಲಿ. ಸೊ ಈ ವಿಚಾರಕ್ಕೆ ಏನು ಹೇಳಕ್ ಬಯಸ್ತೀರ ತಾವು?
ಈ ವಿಚಾರಕ್ಕೆ ಭಾಳ ಇಂಪಾರ್ಟೆಂಟ್ ಅಂದರೆ ಗೌರ್ಮೆಂಟ್ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಳ್ಬೇಕು. ಈ SIT ಅವರು ಇಮಿಡಿಯೇಟಾಗಿ ರಿಪೋರ್ಟ್ ಕೊಡಬೇಕು. ತಪ್ಪಿತಸ್ಥರು ಯಾರಿದ್ದಾರೆ ಅವರನ್ನು ಒಳ ಹಾಕಬೇಕು. ಇದೇ ಮೂರೇ ಕೆಲಸ ಇರೋದು, ಅದನ್ನು ಮಾಡಬೇಕು. ಅದನ್ನು ಧರ್ಮಸ್ಥಳದಲ್ಲಿ ದೇವಸ್ಥಾನದ ಬಗ್ಗೆ ಹೇಳೋದಾದ್ರೆ ಏನೂ ತಪ್ಪಿಲ್ಲ. ಇದು ಇವರೇ ನಾಲ್ಕೈದು ಜನ ಇದ್ದಾರಲ್ಲ, ಅವರು ಇವರು ಎಲ್ಲ, ಅವರನ್ನು ಒಳಗೆ ಹಾಕಿ ಸರಿಯಾಗಿ ಶಿಕ್ಷೆ ಕೊಡಬೇಕು. ಆ ಜೈಲು ಅದು ಅಂದ್ರೆ ಅವ್ರಿಗೆ ಕಂಟಿನ್ಯೂ ಕಠಿಣ ಇದು ಶಿಕ್ಷೆ ಕೊಡಬೇಕು. ಯಾಕಂದರೆ ಇನ್ನು ಮುಂದೆ ಇಂಥ ಹೊಲಸು ಕೆಲಸ ಅವ್ರು ಮಾಡಬಾರ್ದು ಅಂತ ಅಷ್ಟೇ.
ಒಟ್ಟು ಏನು ಅಪಪ್ರಚಾರ ಮಾಡಕ್ ಪ್ರಯತ್ನ ಪಟ್ಟರು ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತೀರಾ?
ಡೆಫಿನೆಟಾಗಿ ತೊಗೊಳ್ಬೇಕು.
ಓಕೆ, SIT ವರದಿ ಕೊಡ್ಲಿ ಅಂದ್ರಿ, ಬಟ್ SIT ವರದಿ ಇನ್ನೂ ಕೂಡ ಅಂದ್ರೆ ಆ ಇನ್ವೆಸ್ಟಿಗೇಷನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಆ ನಿಟ್ಟಿನಲ್ಲಿ
ಇನ್ನು ಕಂಪ್ಲೀಟ್ ಆದರೆ ಪರಮೇಶ್ವರ್ ಅವರು ಅದಕ್ಕೆ ಇದು ಮಾಡಬೇಕು, ಗೃಹ ಮಂತ್ರಿ ಅವರು ಇಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ಳಿಕ್ಕೆ ಮಾಡಬೇಕು. ಬಾಕಿ ಎಲ್ಲ ಮಾಡ್ತಾರೆ, ಇದು ಮಾಡ್ಲಿಕ್ಕೆ ಆಗೋಲ್ವ? ಅವ್ರು ಮಾಡಬೇಕು ಅವರು.
ಓಕೆ ಸರ್, ಹಾಗೇನೆ ಈ ಒಂದು ಏನು ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಏನು ಆಗಿರುವಂಥ ಘಟನೆಗಳು ನೈಜವಾಗಿ ಏನು ಪದ್ಮಲತಾ ಕೇಸ್ ಇರ್ಬೋದು, ಹಾಗೇನೆ ಸೌಜನ್ಯ ಕೇಸ್ ಇರ್ಬೋದು, ಆನೆ ಮಾವುತನ್ ಕೇಸ್ ಇರ್ಬೋದು, ಈ ರೀತಿಯಾಗಿ ಯಮುನಾ ಕೇಸ್, ಈ ರೀತಿ ಸಾಕಷ್ಟು ಸಾಲು ಸಾಲು ಕೇಸ್ಗಳು ಇದಾವೆ. ಸೊ ಅಲ್ಲಿ ಒಂದಷ್ಟು ನಡೆದಿರುವಂಥದ್ದು ನಮಗೆ ಈಗಾಗಲೇ ಬೆಳಗ್ಗೆ ಬಂದಿರುವಂಥದ್ದು. ಆದರೆ ಈ ವಿಚಾರದಲ್ಲಿ ಇನ್ನೂ ಕೂಡ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಿಲ್ಲ. ಸೊ ಈ ವಿಷಯವಾಗಿ ಏನು ಹೇಳ್ತೀರಾ?
ಯಾವುದನ್ನು ನಂಬಲಿಕ್ಕೆ ಶಕ್ಯ ಇಲ್ಲ. ಅದನ್ನು SIT ಅವರೇ ಮಾಡಬೇಕು. SIT ಅವ್ರು ಮಾಡಿ ಮುಗಿಸಿ ಇಮಿಡಿಯೇಟಾಗಿ ಪರಮೇಶ್ವರವ್ರು ಕೊಟ್ಟು ಪರಮೇಶ್ವರವ್ರು ಇಮಿಡಿಯೇಟ್ ಆ್ಯಕ್ಷನ್ ತೊಗೊಳ್ಬೇಕು. ಬಾಕಿ ವಿಷಯದಲ್ಲೆಲ್ಲ ಗೌರ್ಮೆಂಟ್ ಇಮಿಡಿಯೇಟ್ ಆ್ಯಕ್ಷನ್ ತೊಗೊಳುತ್ತೆ, ಇದರಲ್ಲಿ ತಗೊಳ್ಳಿಕ್ಕಾಗೋದಿಲ್ವ? ಇಷ್ಟು ಲೇಟ್ ಯಾಕೆ ಮಾಡ್ತಾರೆ? ಅದಕ್ಕೆ ತಕ್ಷಣ ಅವ್ರು ತೆಗೆದುಕೊಳ್ಳೋ ವ್ಯವಸ್ಥೆ ಮಾಡಬೇಕು.
ಅಲ್ಲ, 4 ದಶಕಗಳಿಂದ ಕ್ವಶನ್ ಮಾರ್ಕ್ ಆಗಿ ಉಳಿದಿರುವಂಥದ್ದು ಸರ್. ಅಲ್ಲಿ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿದೆ ಅನ್ನುವಂಥ ವಿಚಾರ ಯಾರು ಮಾಡಿದ್ರು ಅಂತ ವಿಚಾರ ಅಲ್ಲ, ಅಂದ್ರೆ ಯಾರು ಮಾಡಿದ್ರು ಕೂಡ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕಲ್ವಾ? ಆ ವಿಚಾರ
ಅದನ್ನು SIT ಮಾಡುತ್ತೆ, ಮಾಡಿಸಲಿ. ಆದರೆ ಹೌದಾ, ಬರುತ್ತೆ ಅಂತ ಅನ್ಸುತ್ತೆ.
ತನಿಖೆಯಿಂದ ಇದೆಲ್ಲ ಹೊರಬರುತ್ತೆ ಅಂತ ಅನ್ಸುತ್ತೆ.
ಇದಕ್ಕೆ ಗೌರ್ಮೆಂಟ್ ಇಮಿಡಿಯೇಟ್ ಆ್ಯಕ್ಷನ್ ತೊಗೊಳ್ಬೇಕು. ಬಾಕಿ ವಿಷಯದಕ್ಕೆ ಗೌರ್ಮೆಂಟ್ ಯಾಕೆ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಳುತ್ತೋ ಅದೇ ರೀತಿ ಇದನ್ನು ಆ್ಯಕ್ಷನ್ ಇಮಿಡಿಯೇಟಾಗಿ ತೊಗೊಳ್ಳೋದು ವ್ಯವಸ್ಥೆ ಮಾಡಬೇಕು.
ಸೊ ಈಗ ಧರ್ಮಸ್ಥಳದ ವಿಚಾರಕ್ಕೆ ಸಾಕಷ್ಟು ಬೆಳವಣಿಗೆಗಳು ತಾವು ಗಮನಿಸ್ತಾ ಇರ್ತೀರಾ. ಇಷ್ಟು ದಿನ ಕೂಡ ಒಂದಷ್ಟು ತನಿಖೆಗಳು ನಡೀತು. ಈ ವಿಚಾರವಾಗಿ ತಾವೇನು ಹೇಳಕ್ ಬಯಸ್ತೀರಾ?
ಸರ್, ನಾನು ಒಂದು ಹೇಳ್ಬೇಕಂದ್ರೆ ನ್ಯೂಸಲ್ಲೆಲ್ಲ ನಾವು ನೋಡ್ತಾ ಇರ್ತೀರಿ, ಯಾಕಂದ್ರೆ ಅದು ನೋಡಿದ್ರೆ ಸುಮ್ಮನೆ ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀವಿ ನಾವು. ಅದ್ರ ಬಗ್ಗೆ ಒಂದು ಆ್ಯಕ್ಷನ್ ತೊಗೊಬೇಕು. ಇದು ದಿನನಿತ್ಯ ಇದು ಹೋಗ್ತಾ ಇದ್ರೆ ಹೋಗ್ತಾನೆ ಇರುತ್ತೆ. ಒಂದು ಸ್ಟ್ಯಾಂಡರ್ಡಾಗಿ ನಿಂತ್ಕೊಂಡು ಇದೇನಿದೆ ಫಸ್ಟು ಒಂದು ಕಡ್ಡಿ ಮುರಿದಂಗೆ ಮಾತಾಡ್ಬಿಟ್ಟು ಏನಾಯ್ತು ಅದು ಮುಗಿಸ್ಬಿಡ್ಬೇಕು. ಇದು ಕಾಲು ಎಷ್ಟು ವರ್ಷದಿಂದ ಇದು ನಡೀತಾ ಇದೆ, ಸುಮಾರು ಎಷ್ಟು ವರ್ಷದಿಂದ ನಡೀತಾ ಇದೆ?
40 ವರ್ಷದ ಮೇಲೆ ಆಯ್ತು ಸರ್.
ಹೌದು, ಏನಾದರೂ ಒಂದು ದಾರಿ ಸಿಕ್ತಾ ಅದನ್ನು ತೋರಿಸ್ತಾರೆ, ಇದನ್ನು ತೋರಿಸ್ತಾರೆ, ಏನೇ ಒಂದು ಮಾಡಿದ್ರು ಅದು ಪರ್ಫೆಕ್ಟ್ ಕೆಲಸ ಏನಿದೆ ಅದು ಮುಗಿಸ್ಬಿಟ್ಟು ಮಿಕ್ಕಿದ್ದೇನಿದೆ ಅದು ಮುಗಿಸ್ಕೊಬೇಕು. ಈ ಹೆಣ್ಮಕ್ಳಿಗೆ ಎಷ್ಟೋ ಜನ ಈಗ ನೋಡ್ತಾ ಇದ್ದಾರೆ, ಎಷ್ಟೋ ಜನ ಎಷ್ಟು ಕಷ್ಟಪಟ್ಟಿರ್ತಾರೆ ಹೆಣ್ಮಕ್ಳು. ಇವಾಗ ಒಂದು ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೂ ಅಷ್ಟೇ, ಒಂದು ಎಲ್ಲೇ ಹೋಗ್ಬೇಕಾದ್ರೂ ತುಂಬ ಕಷ್ಟಪಡ್ತಾರೆ. ಇಂಥ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು. ಅದು ದೇವ್ರ ರೂಪದಲ್ಲಿ, ನಾವು ಮನುಷ್ಯರ ರೂಪದಲ್ಲಾದರೂ ಅದು ನ್ಯಾಯ ನಾವು ದೊರಕಿಸ್ಬೇಕು. ಅದು ನಾವು ಅಷ್ಟು ಮಾಡಿಲ್ಲ ಅಂದರೆ ಅದು ಏನು, ಅದು ಎಲ್ಲಿ ಎಷ್ಟು ಎಲ್ಲಿ ಗಂಟ ಹೋಗುತ್ತೆ? ಈ ರಾಜಕಾರಣಿಗಳು ಅಷ್ಟೇ, ದಯವಿಟ್ಟು ಇದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸ್ಬೇಕು. ಇದೊಂದು ಕೇಳ್ಕೊತೀನಿ ಅಷ್ಟೇ. ಹೆಣ್ಮಕ್ಳ ಮೇಲೆ ಒಂದು ಸ್ವಲ್ಪ ಗೌರವ ಇಟ್ಟು ಅವ್ರಿಗೇನು ಅನ್ಯಾಯ ಆಗಿದೆ ಅದನ್ನೆಲ್ಲ ಒಂದು ನ್ಯಾಯ ಸಿಗೋ ಥರ ಮಾತಾಡಬೇಕದು.
ಸರ್, ರಾಜಕೀಯವಾಗಿ ಬಳಸ್ಕೊಳ್ತಾ ಇರುವಂಥದ್ದು ಧರ್ಮಸ್ಥಳ ಪ್ರಕರಣ, ಇದ್ರ ಬಗ್ಗೆ ಏನು ಹೇಳ್ತೀರಿ ತಾವು? ಒಂದಷ್ಟು ರಾಜಕೀಯ ನಾಯಕರುಗಳು.
ಸರ್, ರಾಜಕೀಯ ಬಗ್ಗೆ ಬಳಸ್ಕೊಳೋದು, ಈ ರಾಜಕೀಯದಲ್ಲಿ ಏನಂದರೆ ಕೆಲವರು ಅವ್ರವ್ರ ಸ್ವಾರ್ಥಕ್ಕೋಸ್ಕರ ಬೆಳೆಸ್ಕೊತಾರೆ ಸರ್. ಅದು ಒಂದ್ಸಲಿ ಒಂದು ಹೆಣ್ಮಗುಗೆ ನ್ಯಾಯ ಸಿಗ್ಬೇಕಂತ ನಿಂತ್ಕೊಂಡ್ಬಿಟ್ರೆ 100% ಇದೆಲ್ಲ ಮುಗಿಸ್ಬೋದು ಅವರು.
ಅವ್ರ ಕೆಲಸಗಳೇನಿದೆ ಇದು ಫಸ್ಟ್ ಇದನ್ನು ಮುಗಿಸ್ಕೊಬೇಕು, ಆಮೇಲೆ ಅವ್ರು ಏನೇನಿದೆ ಅದನ್ನೆಲ್ಲ ಮಾಡ್ಕೊಬೇಕು. ಅದು ಅದೇ ಎಲ್ಲರಿಗೂ ಹೇಳೋದು ಇಷ್ಟೇ, ಆ ಹೆಣ್ಮಗು ಒಂದು ನ್ಯಾಯ ಸಿಗಬೇಕು. ಎಷ್ಟು ದಿನದಿಂದ ಆ ವಿಷಯ ನಾವು ಕೇಳ್ತಾನೆ ಇದ್ದೀರಿ, ದಯವಿಟ್ಟು ಅದು ಏನೋ ಇವಾಗ ಬಂದರೆ ನೀವು ನಾವು ಇಲ್ಲಿ ನಿಂತಿರ್ಬೇಕಾದ್ರೆ ನೀವೇ ಹೇಳಿದ್ರೆ ಅದು ಧರ್ಮಸ್ಥಳದ ಬಗ್ಗೆ ಏನಿದೆ, ನಾನು ಈಗಲೂ ಇನ್ನೂ ನ್ಯಾಯ ಸಿಕ್ಕೇ ಇಲ್ವ ಅಂತ ನನಗೆ ಈಗಲೂ ಕನ್ಫ್ಯೂಸ್ ಆಗ್ತಿದೆ. ಈಗಲಾದರೂ ಒಂದು ಸ್ವಲ್ಪ ಎಲ್ಲ ನಿಂತು ಅವ್ರ ಹೆಣ್ಮಗಳು ಒಂದು ನ್ಯಾಯ ಸಿಗ್ಬೇಕಂತ ಎಲ್ಲ ಜನತೆ ಕೇಳ್ಕೊತೀನಿ ಅಷ್ಟೇ.
ಈಗಾಗಲೇ ಏನು ಧರ್ಮಸ್ಥಳದ ಪ್ರಕರಣವನ್ನು ತಾವು ಗಮನಿಸ್ತಾ ಇದ್ದೀರಾ ಸರ್, ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಸೊ ಸದ್ಯದ ಮಟ್ಟಿಗೆ ಈ ಒಂದು ಕೇಸನ್ನು ನೋಡಿದ್ರೆ ಏನು ಅನ್ಸುತ್ತೆ, ತಮ್ಮ ಪ್ರತಿಕ್ರಿಯೆ ಏನು?
ಸರ್, ಸತ್ಯ ಯಾವುದು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ 100 ಜನ 100 ಮಾತಾಡ್ತಾರೆ, ಯಾವುದು ನಂಬಕ್ಕೂ ಆಗೋದಿಲ್ಲ ಸರ್.
ಓಕೆ.
ಇನ್ವೆಸ್ಟಿಗೇಷನ್ CBI ಮಾಡಿದೆ, SIT ಮಾಡಿದೆ, ಲೋಕಲ್ ಪೊಲೀಸವ್ರು ಮಾಡಿದೆ, ಯಾವುದು ಸತ್ಯಾಂಶ ಬಂದಿಲ್ಲ. ಇದ್ರ ಬಗ್ಗೆ ಏನು ಮಾತಾಡೋಕ್ಕಾಗತ್ತೆ ಸರ್? ಯಾವುದು ದೇವರು ಏನು ಹೇಳ್ತಾರೆ, God sees the truth but late. ದೇವ್ರು ನೋಡ್ತಾನೆ, ಯಾವುದೇ ಒಂದು ರಿಸಲ್ಟ್ ಬರಬೇಕು ಅಂದರೆ ಲೇಟ್ ಆಗುತ್ತೆ. ಇದು it is too late.
ಅಂದ್ರೆ ಎಲ್ಲೊಂದ್ ಕಡೆ ನಿಜ ಯಾವುದು ಸುಳ್ಳು ಯಾವುದು ಅಂತ ಗೊತ್ತಾಗೋಕು ಕೂಡ ಸಮಯ
ಸಮಯ ತಗೊಳುತ್ತೆ ಸರ್,
ಸಾಕಷ್ಟು ಸಮಯ ತಗೊಳ್ತಾನೆ ಇದೆ ಈಗಾಗಲೇ.
ಕರೆಕ್ಟ್ ಸರ್, ತಾವು ಹೇಳಿ.
ಸರ್, ಈಗಾಗಲೇ 4 ದಶಕಗಳೇ ಕಳೆದೋಯ್ತು ಸರ್. ತಾವು ನೋಡ್ತಾನೆ ಇದ್ದೀರಾ, ತಾವು ಸಾಕಷ್ಟು ಸೀನಿಯರ್ ಆಗಿರೋದ್ರಿಂದ ಈ ಒಂದು ಕೇಸ್ ವಿಚಾರವಾಗಿ ಯಾವತ್ತೂ ಕೂಡ ಒಂದು ಎಕ್ಸಾಕ್ಟ್ ಆಗಿ ಒಂದು ಎಂಡ್ ಅನ್ನೋದೇ ಇಲ್ಲ. ಅಂದರೆ ಈಗಲೂ ಕೂಡ ಈ ವಿಚಾರ ಬೆಳಕಿಗೆ ಬಂತು ಅಥವಾ ಈ ಪ್ರಕರಣ ಮತ್ತೆ ಹೊಸದಾಗಿ ಶುರುವಾಗಿ, ಅಂದರೆ ಲೈಕ್ ಈ ವಿಚಾರ ಮತ್ತೊಂದಷ್ಟು, ಅಂದರೆ ಈ ವಿಚಾರದಲ್ಲಿ ಒಂದಷ್ಟು ಬೆಳವಣಿಗೆಗಳು ನಡೆದು SIT ರಚನೆಯಾಗಿ ಇಷ್ಟೊಂದು ಮಟ್ಟಕ್ಕೆ ಮತ್ತೆ ಸುದ್ದಿ ಆಗೋಕ್ಕೂ ಕಾರಣ ಕೂಡ ಹಿಂದೆ ಅಲ್ಲಿ ನಡೆದಂಥ ಸಾಲು ಸಾಲು ಹತ್ಯೆಗಳು ಮತ್ತೊಂದಷ್ಟು ಏನು ದೌರ್ಜನ್ಯ ಆ ವಿಚಾರವಾಗಿ. ಸೊ ಈ ವಿಚಾರಕ್ಕೇನು ಎಂಡೇ ಇಲ್ವಾ ಅಂತ ಈ ವಿಚಾರದ ಬಗ್ಗೆ ತಾವು ನೋಡಿದಾಗ ಏನು ಅನ್ಸುತ್ತೆ ತಮಗೆ?
ಸರ್, ನನ್ನ ಪ್ರಕಾರ ಏನಂತೆ, ಇದು ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಯಾರಿಗೂ ಗೊತ್ತಿಲ್ಲ. 100 ಜನ 100 ಮಾತಾಡ್ತಾರೆ. ಇದಕ್ಕೆ ಸತ್ಯ ಏನು ಅನ್ನೋದು ಅಂಶ ಯಾವತ್ತೂ ಬಂದಿಲ್ಲ ಸರ್. ಇದು
ಈಗ ನಿಜಕ್ಕೂ ಅಲ್ಲಿ ಒಂದಷ್ಟು ಹೆಣ್ಣು ಮಕ್ಕಳ ಮೇಲೆ ನಡೆದಂಥ ದೌರ್ಜನ್ಯ ಸುಳ್ಳು ಅಂತೀರಾ?
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ವಲ್ಲ ಸರ್, ಯಾವುದು ನಿಜ ಯಾವ್ದು ಸುಳ್ಳು ಅಂತೇಳಿ ಯಾವ ಥರ ನಾವು ಹೇಳೋಕ್ಕಾಗೋದಿಲ್ವಲ್ಲ ಸರ್.
ಅಲ್ಲ, ಅಲ್ಲಿ ಕೇಸ್ಗಳು ನಡೆದಿದೆ. ಈಗ ಉದಾಹರಣೆಗೆ ಸೌಜನ್ಯ ಪ್ರಕರಣ ನೀವು ತಗೊಂಡ್ರೆ ಆಕೆಗೆ ಅತ್ಯಾಚಾರವಾಗಿ ಏನು ಆಕೆಯನ್ನು ಕೊಲೆ ಮಾಡಲಾಗಿದೆ ಅನ್ನುವಂಥ ಏನು ಪ್ರಕರಣವೇ ಇದೆ. ಆದರೆ ಅಲ್ಲಿ ತಪ್ಪಿತಸ್ಥರು ಸಿಕ್ಕಾಕೊಂಡಿಲ್ಲ. ಬಿಟ್ಟರೆ ಸಂತೋಷ್ ರಾವನ್ನ ಒಂದಷ್ಟು ಸಮಯ ಆರೋಪಿ ಅಂತ ಒಂದಷ್ಟು ಏನು ಜೈಲು ಶಿಕ್ಷೆಗೆ ಒಳಪಡಿಸಿದ್ರು. ಆದರೆ ಅವರನ್ನು ಕೂಡ ಈಗ ಬಿಡುಗಡೆ ಮಾಡಿರುವಂಥದ್ದು. ಆತನನ್ನು ಬಿಡುಗಡೆ ಮಾಡಿದ ಬಳಿಕ ಯಾರೋ ಒಬ್ಬರು ತಪ್ಪಿತಸ್ಥರು ಇರಲೇಬೇಕಲ್ವಾ
ಸರ್? ಇನ್ವೆಸ್ಟಿಗೇಷನ್ ಎಲ್ಲ ಮುಗಿದಿದೆ, ಜಡ್ಜ್ಮೆಂಟ್ ಆಗಿದೆ, ಬೇರೆ ಏನಿದೆ ಸರ್ ಹೇಳಿ ತಾವೇನು? ಜಡ್ಜ್ಮೆಂಟ್ ಆಯಿತು, ಎಲ್ಲನೂ ಆಗಿದೆ
ಸರ್. ಇಲ್ಲಿ ಕ್ಲಿಯರ್ ಕಟ್ ಆಗಿ ತಾವು ಕೇಳ್ತಾ ಬಂದಿರುವಂಥ ವಿಚಾರ, ಈ ಪ್ರಕರಣವನ್ನು ಮುಚ್ಚು ಹಾಕೋಕೆ ಪ್ರಯತ್ನ ಮಾಡಲಾಗಿದೆ ಅಂತಾನೆ ಹೇಳಿ.
ಇಲ್ಲ ಸರ್, ಮುಚ್ಚಾಕಕ್ಕೆ ಪ್ರಯತ್ನ ಇಲ್ಲ. ಯಾಕೆಂದ್ರೆ ಎಲ್ಲನೂ ಮುಗ್ದಿದೆಯಲ್ಲ ಸರ್, ಎಲ್ಲ ಇನ್ವೆಸ್ಟಿಗೇಷನು ಮಾಡಿದ್ದಾರೆ.
ಹಾಗಿದ್ರೆ ತಪ್ಪಿತಸ್ಥರು ಇನ್ನೂ ಸಿಕ್ಕಾಕೊಂಡೇ ಬಿಲ್ಲಿಲ್ಲ ಸರ್ ನೋಡೋಕೋದ್ರೆ?
ಅದ್ರ ಬಗ್ಗೆ ನನಗೆ ಮಾತಾಡೋಕೆ ಅಷ್ಟಿದಿಲ್ಲ, ಅನುಭವ ಇಲ್ಲ ಸರ್.
ಅಲ್ಲ, ನಿಮಗೆ ಅನ್ಸಲ್ವಾ ಈಗ ನಿಜಕ್ಕೂ ಯಾರು ತಪ್ಪಿತಸ್ಥ ಇದ್ದಾನೆ ಅದನ್ನ ಶಿಕ್ಷೆ ಆಗಲಿ ಅಂತ?
ಶಿಕ್ಷೆ ಆಗಬೇಕು, ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು ಸರ್. ಮಂಜುನಾಥ ಸ್ವಾಮಿ ಇದ್ದಾರೆ, ಶಿಕ್ಷೆ ಕೊಡದೆ ಬಿಡೋದಿಲ್ಲ ದೇವರು.
ಒಟ್ಟಾರೆಯಾಗಿ ಆ ಭಾಗದಲ್ಲಿ, ಕರಾವಳಿಯ ಆ ಪರ್ಟಿಕ್ಯುಲರ್ ಧರ್ಮಸ್ಥಳ ಭಾಗದಲ್ಲಿ ನಡೆದಂತಹ ಒಂದಷ್ಟು ಏನು, ಮತ್ತೆ ಅದೇ ವಿಚಾರಕ್ಕೆ ಬರೋದಾದ್ರೆ ಒಂದಷ್ಟು ಪ್ರಕರಣಗಳು ಏನು ನಡೆದಿದೆ, ಅದರ ಸುತ್ತ ಇರುವಂಥವ್ರು ಅಂದ್ರೆ ಆ ಪ್ರಕರಣದಕ್ಕೆ ಯಾರು ಅಂದ್ರೆ ಯಾರು ನಿಜಕ್ಕೂ ಕಾರಣ, ಆ ಕಾರಣಕರ್ತರಿಗೆ ನಿಜಕ್ಕೂ ಶಿಕ್ಷೆ ಆಗುತ್ತೆ ಅಂತ ಅನ್ಸುತ್ತೆ ನಮ್ಗೆ?
ಶಿಕ್ಷೆ ಆಗೇ ಆಗುತ್ತೆ ಸರ್. ದೇವರಿದ್ದಾನೆ, ಮಂಜುನಾಥ ಸ್ವಾಮಿ ಬಿಡೋದಿಲ್ಲ ಸರ್.
ಸರ್, ಧರ್ಮಸ್ಥಳದಲ್ಲಿ ಈಗ ಪದಾಧಿಕಾರಿಗಳು ಧರ್ಮಸ್ಥಳ ಧರ್ಮಸ್ಥಳ ಅಂತ ಇಡೀ ಇಂಡಿಯಾನೇ ನಮ್ಮ ದೇವಸ್ಥಾನ ಮಂಜುನಾಥ ಸ್ವಾಮಿ ದರ್ಶನ ಪಡೋಕೆ ಹೋಗ್ತಾರೆ. ಅತ್ಯಾಚಾರ ಹಗರಣ ಇವೆಲ್ಲ ಬಯಲಿಗೆ ಬರಬೇಕಾದ್ರೆ SIT ಅವರು ತನಿಖೆ ತಗೊಂಡು ಅದು ವಿಚಾರ ಮಾಡಿ ಇದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಕೆಟ್ಟ ಹೆಸರು ಬರಬೇಕು ಅಂತ ರಾಜಕೀಯವಾಗಿ ಪೀಡಿತವಾಗಿ ಮಾಡ್ತಾ ಇದ್ದಾರಾ, ಏನು ಮಾಡ್ತಾವ್ರೆ ಅಂತ ಅದ ಸತ್ಯಾಂಶ ಹೊರಗಡೆ ಬಂದಾಗಲೇ ನಮ್ಮ ಧರ್ಮಸ್ಥಳದ ಬಗ್ಗೆ ಗೊತ್ತಾಗುತ್ತೆ.
ಈಗ ಉದ್ದೇಶಪೂರ್ವಕವಾಗಿ ಅಪಪ್ರಚಾರ ಮಾಡೋಕೆ ಪ್ರಯತ್ನ ಪಟ್ಟವ್ರ ಮೇಲೆ ಶಿಕ್ಷೆ ಆಗಲಿ, ಅದು ಒಂದು ಕಡೆ. ಇನ್ನೊಂದು ಕಡೆ ನಿಜಕ್ಕೂ ಅಲ್ಲಿ ಆದಂಥ ದೌರ್ಜನ್ಯ ಅಥವಾ ಹೆಣ್ಣು ಮಕ್ಕಳ ಮೇಲೆ ಆದಂಥ ಒಂದಷ್ಟು ಏನು ಅನ್ಯಾಯ ಏನಿದೆ, ಆ ವಿಚಾರಕ್ಕೂ ಕೂಡ ನ್ಯಾಯ ಸಿಗ್ಬೇಕಲ್ವ ಸರ್?
ನ್ಯಾಯ ಸಿಗಲೇಬೇಕು. ಈಗ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅಂದಾಗ ಆ ನ್ಯಾಯ ಸಿಗಲೇಬೇಕು. ಯಾವತ್ತೇ ಆಗಲಿ ತಪ್ಪಿಸ್ತಾರೋ ತಪ್ಪಿಸ್ತಾರೆ, ಮತ್ತು ಅವ್ರದ್ದು ಅದು ಎಂದಿದ್ರು ತಪ್ಪಿಸ್ಕೊಳಕ್ಕಾಗಲ್ವಲ್ಲ, ನಾವು ತಪ್ಪಿಸ್ಕೊಳಕ್ಕೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಈಗ ನಾವು ಒಂದು ಪುಣ್ಯಕ್ಷೇತ್ರದಲ್ಲಿ ಹೋಗಿ ಅತ್ಯಾಚಾರ ನಡೀತಾ ಇದೆ ಅಂದಾಗೆ ಈಗ ಹೊರಗಡೆ ನಮ್ಮ ಕರ್ನಾಟಕ ದೇಶದ ಜನತೆಗೀಗ ಏನು ಗೊತ್ತಾಗುತ್ತೆ? ಈಗ ಧರ್ಮಸ್ಥಳದ ಈ ಥರ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಧರ್ಮಸ್ಥಳಕ್ಕೆ ನಮಗೆ ಅಪಪ್ರಚಾರ ಮಾಡ್ತಾವ್ರೆ, ಹೋಗೋಕ್ಕೂ ಈಗ ಜನಗಳು ದಿಗಳು ಬೀಳ್ತಾವ್ರೆ. ಈಗ ಅಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೂ ಜಗಳು ಬೀಳ್ತಾವ್ರೆ ಈಗ ಹೆಣ್ಮಕ್ಳುಗಳು. ಅದನ್ನ ಸತ್ಯಾಂಶ ಇವೆಲ್ಲ ಹೊರಗಡೆ ಬಂದಾಗಲೇ ಗೊತ್ತಾಗೋದು.
ವಿಚಾರ ಏನಿಲ್ಲ, ಧರ್ಮಸ್ಥಳದ ಪ್ರಕರಣ ಸಾಕಷ್ಟು ದಿನದಿಂದ ತಾವು ನೋಡ್ಕೊಂಡ್ ಬರ್ತಾ ಇದ್ದೀರಾ. ಸೊ ಸದ್ಯಕ್ಕೆ SIT ಇನ್ನೂ ಕೂಡ ತನಿಖೆ ನಡೆಸ್ತಾ ಇದೆ ಈ ವಿಚಾರದಲ್ಲಿ.
ಹೌದು ಹೌದು.
ಏನ್ ಹೇಳ್ತೀರಾ ಸದ್ಯದ ಮಟ್ಟಿಗೆ ಈ ಒಂದು ಕೇಸನ್ನು ಗಮನಿಸಿದ್ರೆ ಏನ್ ಹೇಳ್ತೀರಾ?
ನನಗೆ ಅರ್ಥ ಆಗಿರೋದೇನು ಅಂದರೆ, ಒಂದು ಧರ್ಮಸ್ಥಳ ತುಂಬ ಒಳ್ಳೆ ಚೆನ್ನಾಗಿ ನಡೀತಾ ಇರೋ ಕ್ಷೇತ್ರದಲ್ಲಿ ಏನು ದುಡ್ಡು ಅದರದ್ದು ಬೇರೆ ಆದಾಯನ ಮನಸ್ಸಿನಲ್ಲಿ ಇಟ್ಕೊಂಡು ಜನ ಪಿತೂರಿ ಮಾಡಿ ಇದರಿಂದ ಇದರ ಮೇಲೆ ಕಳಂಕ ಹಚ್ಚೋಕ್ಕೆ ಟ್ರೈ ಮಾಡಿರೋದು ಇದು ಅಂತ ನಾನು ಹೇಳಕ್ಕೆ ಟ್ರೈ ಮಾಡ್ತೀನಿ.
ಹ್ಮ್ ಹ್ಮ್ ಓಕೆ ಹ್ಮ್ ಓಕೆ
ಯಾಕೆಂದರೆ ಸಾವಿರಾರು ಇವರು ಯಾರು ಭಕ್ತಾದಿಗಳು ಇರುವಂಥ, ಅದರಲ್ಲೂ ಮಂಜುನಾಥನ ಹೆಸರಿಟ್ಕೊಂಡೆ ನಾನು 6 ಹೆಣ್ಣು 1 ಗಂಡು ಆದ್ರೆ ಧರ್ಮಸ್ಥಳಕ್ಕೆ ಹರಕೆ ಹೊತ್ಮೇಲೆ ಹುಟ್ಟಿರೋದ್ರಿಂದ ನಾನು ಮಂಡ್ಯನೂ ಅಲ್ಲಿಗೆ ಕೊಡೋದು, ಮದುವೆನೂ ಅಲ್ಲೇ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಅಷ್ಟು ನಾನು ನಂಬೋ ದೇವರಾಗಿರೋದ್ರಿಂದ ಅಲ್ಲಿ ಆ ಥರದ ಮೋಸ ಏನು ನಡೆಯಲ್ಲ. ಇಡೀ ನಾನು 10 ಕಂಟ್ರಿ ಸುತ್ಕೊಂಡ್ಬಂದಿದ್ದೀನಿ, ಆದರೆ ಅಲ್ಲಿರೋಷ್ಟು ಧರ್ಮ, ಅಲ್ಲಿರೋಷ್ಟು ಕ್ಲೀನ್ ನಾನೆಲ್ಲೂ ನೋಡಿಲ್ಲ.
ಓಕೆ,
ಇಷ್ಟನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಒಳ್ಳೆ ವಿಚಾರ ಸರ್. ತಾವೊಬ್ಬ ಭಕ್ತಾದಿಯಾಗಿ ಆ ಒಂದು ಶ್ರೀ ಕ್ಷೇತ್ರದ ಪರವಾಗಿ ಮಾತಾಡ್ತಾ ಇದ್ದೀರಾ, ಒಳ್ಳೆ ವಿಚಾರನೇ. ಬಟ್ ಅಲ್ಲಿ ಒಂದಷ್ಟು ನಡೆದಂತಹ ದೌರ್ಜನ್ಯದ ವಿಚಾರವಾಗಿ, ಅಂತಂದ್ರೆ ಒಂದು ಹೆಣ್ಮಕ್ಳ ಮೇಲೆ ಆದಂಥ ದೌರ್ಜನ್ಯದ ವಿಚಾರ ಯಾರು ಮಾಡಿದ್ರು ಅನ್ನುವಂಥದ್ದು ಕ್ವಶನ್ ಮಾರ್ಕ್ ಇನ್ನೂ ಕೂಡ. ಇವರೇ ಮಾಡಿದ್ರು ಅವರೇ ಮಾಡಿದ್ರು ಅನ್ನುವಂಥದ್ದು ಒಂದಷ್ಟು ಅಲಿಗೇಷನ್ಸ್ ಮಾತ್ರ ಬಂದಿರುವಂಥದ್ದು. ಬಟ್ ನಿಜಕ್ಕೂ ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ. ಬಟ್ ಆ ವಿಚಾರವಾಗಿ ಏನು ಹೇಳ್ತೀರಾ ತಾವು?
ನೋಡಿ, ಯಾವುದೊಂದು ವಿಚಾರಣೆ ಆಗಲಿ ಪೂರ್ತಿ ಹೊರಗೆ ಬರ್ದಲೆ ಅದ್ರ ಸತ್ಯಾಸತ್ಯತೆ ಗೊತ್ತಾಗ್ದಲೆ ಈ ಒಬ್ಬರು ಕೈದಿನೂ ವಿಚಾರಣಾ ಕೈದಿ ಅಂತಲೇ ಇಡ್ತಾರೆ. ಅದು ಡಿಕ್ಲೇರ್ ಆದಮೇಲೆ ಅದು ಇದಾಗೋದು. ಸೊ ವಿಚಾರಣೆನ ನ್ಯಾಯಯುತ ಮಾಡಲಿ, ಏನು ತಪ್ಪಿಲ್ಲ, ಯಾರಿಗೂ ಅನ್ಯಾಯ ಆಗೋದು ಬೇಡ ಅದು. ಆದರೆ ಅದನ್ನು ಈ ಥರ ಎಲ್ಲ ಪಿತೂರಿ ಮಾಡಿ ಅದನ್ನು ಎಕ್ಸ್ಚೇಂಜ್ ಮಾಡಿ ತೋರಿಸೋ ಅಂಥದ್ದು, ಹೇಳೋ ಅಂಥದ್ದು ಇದು ಯಾವುದು ಒಳ್ಳೇದಲ್ಲ, ಮನುಷ್ಯ ಜೀವನಕ್ಕೆ ಒಳ್ಳೇದಲ್ಲ, ಸಮಾಜಕ್ಕೂ ಒಳ್ಳೇದಲ್ಲ ಅಂತ ನಾನು ಹೇಳ್ತೀನಿ.
ಈ ವಿಚಾರವಾಗಿ ಅಪಪ್ರಚಾರ ಮಾಡೋರಿಗೆ ಏನು ಹೇಳ್ತೀರಾ?
ಅಪಪ್ರಚಾರ ವಿಚಾರ ಮನುಷ್ಯ ಅವರಿಗೆ ಎಷ್ಟು ತಿಳಿದಿದೆ ಜ್ಞಾನ, ಎಷ್ಟು ವಿಚಾರ ಇದೆ, ಅದ್ರ ಮೇಲೇ ಅವರು ಅಪಪ್ರಚಾರ ಪ್ರಚಾರನ ಅವ್ರು ಮಾಡ್ತಾರೆ. ಅದು ಅವ್ರ ಬ್ಯಾಕ್ಗ್ರೌಂಡ್ ಮೇಲೂ ಡಿಪೆಂಡ್ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್ ವೀಕ್ಷಕರೇ, ಇದಿಷ್ಟು ಧರ್ಮಸ್ಥಳದ ಪ್ರಕರಣದ ವಿಚಾರವಾಗಿ ಜನಾಭಿಪ್ರಾಯ. ಒಟ್ಟಾರೆಯಾಗಿ ಜನ ಹೇಳ್ತಾ ಇರುವಂಥದ್ದು ಇಷ್ಟೇ, ಧರ್ಮಸ್ಥಳದ ವಿಚಾರವಾಗಿ ಯಾರು ಅಂದರೆ ಶ್ರೀ ಕ್ಷೇತ್ರದ ವಿಚಾರವಾಗಿ ಅಪಪ್ರಚಾರ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅವರಿಗೆಲ್ಲ ಶಿಕ್ಷೆ ಆಗಲಿ ಅನ್ನುವಂತೆ. ಹಾಗೆಯೇ ಈ ಒಂದು ಧರ್ಮಸ್ಥಳದಲ್ಲಿ ನಡೆದಿದೆ ಒಂದಷ್ಟು ಏನು ಹತ್ಯೆಗಳು ನಡೆದಿದೆ ಅಥವಾ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಏನು ನಡೆದಿದೆ, ಆ ವಿಚಾರವಾಗಿಯೂ ಕೂಡ ಕೂಲಂಕುಷವಾಗಿ ಸೂಕ್ತವಾಗಿ ತನಿಖೆ ಆಗಬೇಕು. ಹಾಗೆಯೇ ತಪ್ಪಿತಸ್ಥರು ಯಾರೇ ಇದ್ರೂ ಕೂಡ ಶಿಕ್ಷೆ ಆಗಬೇಕು ಅನ್ನುವಂಥದ್ದು. ಈ ಒಂದು ವಿಚಾರವಾಗಿ ನಮ್ಮ ಆಗ್ರಹ ಕೂಡ ಇಷ್ಟೇ, ತಪ್ಪಿತಸ್ಥರು ಯಾರೇ ಇದ್ರೂ ಕೂಡ ಅವರಿಗೆ ಸೂಕ್ತ ಪ್ರಮಾಣದಲ್ಲಿ ಶಿಕ್ಷೆ ಆಗಲಿ. ಕ್ಯಾಮರಾ ಪರ್ಸನ್ ಕಿರಣ್ ಜೊತೆ ಜೋಯಲ್ ಐಗೋಡ್, REBEL TV, Bengaluru.